Good morning, Mohitha real estate ಸ್ವಾಗತ. ಇದೇನು ಕಾಣಿಸ್ತೀವಿ ಮನೆ, ಲ್ಯಾಂಡ್ ಒಳಗಿರೋಂಥ ಮನೆ ಇದು. ಪ್ಯೂರ್ ರೆಡ್ ಸಾಯಿಲ್ ಮಣ್ಣು. ನಿಮಗೆ ಟಿ ನರಸೀಪುರದಿಂದ 20-22 ಕಿಲೋಮೀಟ್ರ್ ಆಗುತ್ತೆ. ಮಳವಳ್ಳಿಯಿಂದ 22 ಕಿಲೋಮೀಟ್ರ್ ಆಗುತ್ತೆ. ಸೂಪರ್ ಆಗಿರೋಂಥ ಜಾಗ. ಒಂದು ಏಳೆಂಟು ತೆಂಗಿದೆ, ಎರಡು ಬೋರ್ ಇದೆ. ತೆಂಗು ಒಂದು 15ರಿಂದ 20 ಬರ್ಬೋದು. ಮೈಂಟೆನೆನ್ಸ್ ಮಾಡಿದ್ರೆ ನೋಡಿ, ಮಣ್ಣು ಮಾತ್ರ ಪ್ಯೂರ್ ರೆಡ್ ಸಾಯಿಲು. ಈ ಥರ ಮಣ್ಣು ಸಾಯಿಲ್ ಬಂದು ಪ್ಯೂರ್ ರೆಡ್ ಸಾಯಿಲು. ಒಂದು 700 ಮೀಟ್ರು ಮಣ್ಣು ರೋಡಲ್ಲಿ ಬರಬೇಕು. ವಿಲೇಜ್ ಮ್ಯಾಪಲ್ಲಿ ಮೆಟ್ಲಿಂಗ್ ಆಗೈತೆ ಅದು. ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಎಲ್ಲ ಮೆಟ್ಲಿಂಗ್ ಮಾಡಿದ್ದಾರೆ. ಸೂಪರ್ ಆಗಿರೋಂಥ ಜಾಗ. 4 ಎಕರೆ 6 ಕುಂಟೆ, ಸಿಂಗಲ್ RTC. 10 ಕುಂಟೆ ಖರಾಬು. 4 ಎಕರೆ 16 ಕುಂಟೆ ಇದೆ. ಎರಡು ಬೋರ್ವೆಲ್ ಇದೆ. ಸೂಪರ್ ಆಗಿದೆ ಸಾಯಿಲ್ ಮಾತ್ರ. Pure red soil, single RTC. General property. ವಿಲೇಜಿಂದ ಒಂದು 600ರಿಂದ 700 ಮೀಟ್ರು, ಸ್ಟೇಟ್ ಹೈವೇಯಿಂದ 2 ಕಿಲೋಮೀಟ್ರು ಒಳಗಡೆ, ಡಾಂಬರ್ ರೋಡಿಂದ 600 ಮೀಟ್ರು. ಸೂಪರ್ ಆಗೈತೆ ಜಾಗ. ಸುತ್ತ ಕಲ್ಲು ಹಾಕಿದ್ದಾರೆ, ಕಲ್ಲು ಕುಚ್ಚು ಹಾಕಿದ್ದಾರೆ. ಇನ್ನೂ ತಂತಿ ಎಳ್ದಿಲ್ಲ. ಸೂಪರ್ ಆಗಿದೆ ಜಾಗ ನೋಡಿ, ರೆಡ್ ಸಾಯಿಲ್. ಮಳವಳ್ಳಿಯಿಂದ 23 ಕಿಲೋಮೀಟ್ರು.